ಏಕಪಾರ್ಶ್ವೇನ ನರಾನ್ ರೋದ್ಧುಮಿಹಾರ್ಹತಿ. ಧರ್ಮಶಾಸ್ತ್ರದ ಸೂಕ್ಷ್ಮಗಳು ಎಷ್ಟಿವೆ ನೋಡ್ರಿ. ಶ್ರೀರಾಮಚಂದ್ರ ಅಂದ, ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೋ ಭಯಾವಹ. ಬಹಳ ಸಣ್ಣ ವಿಷಯ ಇದು, ಆದರೆ ಶ್ರೀರಾಮಚಂದ್ರ ಧರ್ಮ ಸೂಕ್ಷ್ಮವನ್ನು ಹೇಳ್ತಾನೆ. ಭರತ, ಯಾಕೆ ಶಾಸ್ತ್ರವನ್ನು ಮರೆತು ಬಿಟ್ಟಿಯ? ವಸಿಷ್ಠರು ಶಾಸ್ತ್ರದ ಉಪದೇಶ ಮಾಡಿದ್ದು, ಧರ್ಮಶಾಸ್ತ್ರದ ಪಾಠ ಹೇಳಿದ್ಯಾವುದು ನೆನಪಿಲ್ವಾ? ಪ್ರತ್ಯುಪವೇಶ ಅನ್ನೋದನ್ನು ಧರ್ಮಶಾಸ್ತ್ರದಲ್ಲಿ ಹೇಳಿದ್ದಾರೆ. ಯಾರಿಗೆ ಹೇಳಿದ್ದಾರೆ ಗೊತ್ತಾ? ಅದು ಬ್ರಾಹ್ಮಣರಿಗೆ ಹೇಳಿದ್ದಾರೆ. ನೀನು ಬ್ರಾಹ್ಮಣನ? ಕ್ಷತ್ರಿಯ ತಾನೆ. ಒಬ್ಬ ಬ್ರಾಹ್ಮಣನಿಗೆ ತನ್ನ ಕೆಲಸ ಆಗಲಿಲ್ಲ ಅಂದರೆ ಇನ್ನೊಬ್ಬರ ಮನೆಯ ಎದುರಿಗೆ ಹೋಗಿ ಮಲ್ಕೊಳ್ಬಹುದು. ನಾಳಿಂದ ಆ ಕೆಲಸ ಯಾರು ಮಾಡಬೇಡಿ. ಪ್ರತ್ಯುಪವೇಶ ಮಾಡಬಹುದು. ನೀನು ಬ್ರಾಹ್ಮಣನಲ್ಲ, ನೀನೊಬ್ಬ ರಾಜ. ಅದರೊಳಗೆ ಕ್ಷತ್ರಿಯ ಅಷ್ಟೇ ಅಲ್ಲ, ರಾಜನೂ ಹೌದು ನೀನು. ನತು ಮೂರ್ಧಾಭಿಷಿಕ್ತಾನಾಂ ವಿಧಿ ಪ್ರತ್ಯುಪವೇಶನೇ. ಪ್ರತ್ಯುಪವೇಶನ ಮಾಡುವುದಕ್ಕೆ ನಿನಗೆ ಅಧಿಕಾರವೇ ಇಲ್ಲ. ಅಂತಹ ಕೆಲಸವನ್ನು ನೀನು ಮಾಡಿದ್ದಿ, ಇದನ್ನು ಮಾಡಬೇಡ, ಎದ್ಬಿಡು, ಆಚೆಗೆ ಹೋಗ್ಬಿಡು ಅಂತ ಅನ್ಲಿಲ್ಲ ರಾಮ. ಮಾಡಿದ್ದು ಅಪರಾಧ ಅಂದರೆ ಪ್ರಾಯಶ್ಚಿತ್ತ ಮಾಡ್ಕೋಬೋದಲ್ಲ, ಆಮೇಲೆ ಮಾತಾಡಿಸ್ತೇನೆ ಅಂತಾನೆ. ಏನು ಧರ್ಮ ಸೂಕ್ಷ್ಮ ಇದೆ ನೋಡಿ. ರಾಜ್ಯಕ್ಕೆ ಬರೋದು ಹೋಗೋದು ಆ ವಿಷಯ ಪಕ್ಕಕ್ಕೆ ಸರಿಸ್ಬಿಟ್ಟ ಈಗ ರಾಮ. ಮೊದಲು ಅಧರ್ಮಕ್ಕೆ ಪ್ರಾಯಶ್ಚಿತ್ತ ಆಗಲಿ ಅಂತಾನೆ. ಇಂತಹ ರಾಜ ನಮಗೆ ಬೇಕು ಜೀವನದಲ್ಲಿ, ಇಂತಹ ಗುರುಗಳು ನಮಗೆ ಬೇಕು. ಕೂಡಲೇ ನಾವು ಮಾಡಿದ ತಪ್ಪಿಗೆ ತಿದ್ದಿ ಪ್ರಾಯಶ್ಚಿತ್ತವನ್ನು ಮಾಡಿಸುವಂಥವ್ರು ಬೇಕು. ಇದೀಗ ಉಪನ್ಯಾಸದ ಪ್ರಾರಂಭದಲ್ಲಿ ನಾವು ನೀವು ತಿಳಿದಿದ್ದೇವಲ್ಲ, ದೇವರು ನಮಗೆ ಕಷ್ಟ ಕೊಡೋದು ನಮ್ಮ ಪಾಪ ತೊಳೆಯೋದಕ್ಕೆ, ಪ್ರಾಯಶ್ಚಿತ್ತ ಮಾಡಿಸೋದಕ್ಕೆ. ಹೇಳ್ತಾನೆ, ನೀನು ಮಾಡಿದ್ದು ತಪ್ಪು, ಪ್ರಾಯಶ್ಚಿತ್ತವನ್ನು ಮಾಡಿಕೊ. ನಾನೇನು ಪ್ರಾಯಶ್ಚಿತ್ತ ಮಾಡಿಕೊಳ್ಳಿ ಹೇಳು, ಮಾಡ್ತೇನೆ. ನೀನು ಬರಬೇಕಷ್ಟೇ ಅಯೋಧ್ಯೆಗೆ. ಪ್ರತ್ಯುಪವೇಶ ನನಗೆ ಧರ್ಮ ಅಲ್ಲ ಅಂದರೆ ನಾನಂತೂ ಈಗ ದರ್ಭ ಹಾಸಿ ಮಲಗಿದೆ, ಆದ್ದರಿಂದ ತಪ್ಪಾಯಿತು, ಸರಿ, ಏನು ಪ್ರಾಯಶ್ಚಿತ್ತ ಮಾಡಿಕೊಳ್ಳಿ. ನೋಡಿ, ಮೈ ರೋಮಾಂಚನ ಆಗ್ತದೆ. ಏನು ಪ್ರಾಯಶ್ಚಿತ್ತ ಹೇಳ್ತಾರೆ ಶ್ರೀರಾಮಚಂದ್ರ ಅಂದರೆ, ಮಾಂಚ ಸ್ಪೃಶ ತಥೋದಕಂ, ಮುಗದೇ ಹೋಯ್ತು. ಅಂದರೆ ನಮ್ಮ ಅನುಸಂಧಾನ ಹೇಗಿರಬೇಕು, ನಾವು ಹೇಗೆ ಇಟ್ಕೊಳ್ತೇವೆ, ಹೇಗಿದ್ದೇವೆ, ಹೇಗಾಗಬೇಕು ಅಂತ ಎಲ್ಲರೂ ಒಂದು ಸಲ ಇಂಟ್ರಾಸ್ಪೆಕ್ಷನ್ ಮಾಡಿಕೊಳ್ಳುವಂತಹ ಪ್ರಸಂಗ. ನನ್ನ ಸ್ಪರ್ಶ ಮಾಡು, ಪಾದ ಸ್ಪರ್ಶ ಮಾಡು, ಅದೇ ಪ್ರಾಯಶ್ಚಿತ್ತ ಅಂತಾನೆ ಶ್ರೀರಾಮಚಂದ್ರ. ದೇವರ ಸ್ಪರ್ಶದ ಮಹಿಮೆ ಎಷ್ಟಿದೆ ತಿಳಿದುಕೊಳ್ಳಿ. ಮನೆಯಲ್ಲಿ ಶಾಲಿಗ್ರಾಮಗಳಿರ್ತವೆ, ದೇವರ ಪ್ರತಿಮೆ ಇರ್ತದೆ, ಪ್ರಾಚೀನರೆಲ್ಲ ತಪಸ್ಸುಗಳು ಪೂಜೆ ಮಾಡಿದ್ದು. ನಿನ್ನೆಯ ದಿವಸ ಚವನ ಋಷಿಗಳ ಕಥೆ ಕೇಳಿದಿರಿ. ಹೇಗೆ ತಪಸ್ಸು ಮಾಡ್ತಾ ಇದ್ರು ಚವನ ಋಷಿಗಳು? ಯಾರು ನೆನಪಿಟ್ಟುಕೊಂಡಿದ್ದೀರಿ ಹೇಳಿ ನೋಡೋಣ.
ತಲೆ ಮೇಲೆ ಹುತ್ತ ಬೆಳೆಯಿತು ಹೇಳಿದರೆ ಯಾರೋ ಬಹಳ ಸಂತೋಷ ಆಯಿತು. ತಲೆ ಮೇಲೆ ಹುತ್ತ ಬೆಳೆಯುವಷ್ಟು ಮಣ್ಣು ಬಿದ್ದು ರಾಶಿಯಾಗಿ ಅದು ಹುತ್ತಾದರೂ ಕೂಡ ಹೊತ್ತು ಹೋಗಿದ್ದು ಗೊತ್ತಾಗಿಲ್ಲ ಚ್ಯವನರಿಗೆ, ಹಾಗೆ ತಪಸ್ಸು ಮಾಡಿದ್ದಾರೆ. ಇವತ್ತು ನಮ್ಮ ಸಮಾಜದಲ್ಲಿರುವಂತಹ ಜನರು ದೇವರಿಂದ ತಪಸ್ಸು ಮಾಡಿಸ್ತಾ ಇದ್ದಾರೆ. ಆ ಪೆಟ್ಟಿಗೆಯ ಮೇಲೆ ಧೂಳು ಬಿದ್ದು ಬಿದ್ದು ಹುತ್ತ ಬೆಳೆದರೂ ಇವರಿಗೆ ಎಚ್ಚರ ಇರೋದಿಲ್ಲ. ದೇವರ ಪೆಟ್ಟಿಗೆ ಎಲ್ಲಿದೆ ಅಂತ ಗೊತ್ತಾಗೋದಿಲ್ಲ. ಯಾರ್ದೋ ಮದುವೆ ಮುಂಜುವೆ ಬಂದರೆ ದೇವರ ಸಮಾರಾಧನೆ ಕಾಲದಲ್ಲಿ ಮೊದಲನೇ ಕೆಲಸ ಪುರೋಹಿತರದು ಹುತ್ತು ಒಡೆಯಬೇಕು. ಈ ಪರಿಸ್ಥಿತಿ ಬಂದಿದೆ. ಕೋಟಿ ಕೋಟಿ ಪಾಪಗಳಿಗೆ ಪ್ರಾಯಶ್ಚಿತ್ತ. ಒಂದು ಸಲ ಸಾಲಗ್ರಾಮ ಸ್ಪರ್ಶ ಮಾಡಿರಿ. ಸಾಲಗ್ರಾಮ ಶಿರಾಸ್ಪರ್ಶಂ ಏ ಕುರುವಂತಿ ದಿನೇ ದಿನೇ ವಾಂಛಂತಿ ಕರಸಂಸ್ಪರ್ಶಂ ತೇಷಾಂ ದೇವಾಸವಾಸವಾಹ. ಶ್ರೀರಾಮಚಂದ್ರ ಹೇಳ್ತಾನೆ, ಏನೋ ಬದ್ರಿ ಯಾತ್ರೆಗೆ ಹೋಗ್ಬಾ ಅಂತ ಹೇಳ್ತಾನೋ, ಅಥವಾ 1008 ಪ್ರಾಣಾಯಾಮ ಮಾಡು ಅಂತ ಹೇಳ್ತಾನೋ, ಬೆಂಕಿಯಲ್ಲಿ ಹಾರು ಅಂತ ಹೇಳ್ತಾನೋ, ಮಾಂಚ ಸ್ಪೃಶ, ನನ್ನನ್ನು ಮುಟ್ಟು ಸಾಕು, ಪ್ರಾಯಶ್ಚಿತ್ತ ಆಗ್ತದೆ. ತಥಾ ಉದಕಂ, ಆಚಮನವನ್ನು ಮಾಡು, ನನ್ನ ಸ್ಪರ್ಶ ಮಾಡು, ಕೈ ತೊಳ್ಕೋ, ಆಚಮನ ಮಾಡು, ಬಂದು ಪಾದ ಸ್ಪರ್ಶ ಮಾಡು, ಸಾಕು, ನೀನು ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ್ತ ಆಯಿತು ಅಂತ. ನಾವು ಎಷ್ಟು ಪಾಪ ಮಾಡ್ತೇವೆ ಅಂತ ನಮಗೇ ಗೊತ್ತು. ಕೂತ್ರೆ ನಿಂತರೆ ಪಾಪ, ನಡೆದ್ರೆ ಪಾಪ, ನೋಡಿದ್ರೆ ಪಾಪ. ಎಷ್ಟು ಪ್ರಾಣಿಗಳ ಹಿಂಸೆಯೋ, ಎಷ್ಟು ಜನರಿಗೆ ಹಿಂಸೆ ಕೊಡ್ತೇವೋ ಗೊತ್ತಿಲ್ಲ. ಆ ಎಲ್ಲ ಪಾಪಗಳಿಗೆ ದಿನಕ್ಕೊಂದು ಬಾರಿ ಭಕ್ತಿಯಿಂದ ದೇವರನ್ನು ಮುಟ್ಟಿದರೆ ಸಾಕು. ಎಲ್ಲರಿಗೂ ಶಾಲಿಗ್ರಾಮ ಮುಟ್ಲಿಕ್ಕಾಗೋದಿಲ್ಲಲ್ಲ, ಮುಟ್ಟಿ ಪೂಜೆ ಮಾಡುವವರನ್ನ ಪಾದ ಮುಟ್ಟಿ ನಮಸ್ಕಾರ ಮಾಡಿದರೂ ಸಾಕು. ಅಧಿಕಾರ ಇದ್ದವರು ಅಷ್ಟೇ ಕೆಲಸ ಮಾಡಬೇಡಿ. ಯಾರಿಗೆ ಮುಟ್ಲಿಕ್ಕೆ ಅಧಿಕಾರ ಇದೆ ಅವರು ಮುಟ್ಟಬಹುದು. ಪೂಜೆ ಮಾಡುವವರಿಗೆ ಸಹಾಯ ಮಾಡಿದರೂ ಆ ಪುಣ್ಯ ಇದೆ. ಅದಕ್ಕೆ ಹೇಳಿದ ಮಾಂಚ ಸ್ಪೃಶ ತಥಾ ಉದಕಂ, ಆದರೆ ನನ್ನನ್ನೇ ಮುಟ್ಟಿ, ಇಲ್ಲ ಪೂಜೆ ಮಾಡುವವರಿಗೆ ನೀರಾದರೂ ತಂದುಕೊಡಿ. ಮಾಂಚ ಸ್ಪೃಶ ತಥಾ ಉದಕಂ, ನೀರಿನ ಸೇವೆಯನ್ನಾದರೂ ಮಾಡಿ, ಅಥವಾ ನೀರಿನಿಂದ ಮಾಡುವ ಕೆಲಸಗಳಿದೆ ಅಲ್ಲ, ಅಡಿಗೆ ಮಾಡಿಕೊಡಿ ನೈವೇದ್ಯಕ್ಕೆ, ಗಂಡ ಮಾಡುವ ಪೂಜೆಗೆ ಅಡಿಗೆ ಮಾಡಿಕೊಡಿ. ಮಾಂಚ ಸ್ಪೃಶ ತಥೋದಕಂ, ಅಷ್ಟು ಮಹತ್ವ ಇದೆ ದೇವರ ಸ್ಪರ್ಶಕ್ಕೆ. ಹಲ್ಲಿ ಮುಟ್ಟಿದರೆ ಸ್ನಾನ ಮಾಡಬೇಕು, ಪ್ರಾಯಶ್ಚಿತ್ತ ಮಾಡಿಕೊಳ್ಳಬೇಕು ಅಂತಿದೆ. ಮೈ ಮೇಲೆ ಹಲ್ಲಿ ಮುಟ್ಟಿದರೆ ಅಂದರೆ ಹೋಗಿ ಯಾರೂ ಮುಟ್ಟಿ ನಮಸ್ಕಾರ ಮಾಡೋದಿಲ್ಲ, ತಾನಾಗಿ ಬಂದು ಬೀಳ್ತದೆ. ಓಡಾಡುವಾಗ ಬಾಗಿಲು ತೆರೆದ್ರೆ ಧಪ್ ಅಂತ ಬೀಳ್ತದೆ. ಅದು ಎಡಕ್ಕೆ ಬಿದ್ದರೆ, ಬಲಕ್ಕೆ ಬಿದ್ದರೆ, ಹೆಗಲ ಮೇಲೆ ಬಿದ್ದರೆ, ಕಣ್ಣು ಮೇಲೆ ಬಿದ್ದರೆ, ಬಲ, ಏನೇನೋ ಫಲಶ್ರುತಿಗಳು ಸಾಕಷ್ಟಿದೆ. ಏನೋ ಶುಭ ಆದರೆ ಪರವಾಗಿಲ್ಲ, ಅನಿಷ್ಟ ಫಲ ಆದರೆ ಏನು ಮಾಡಬೇಕು ಅಂದರೆ, ಕಂಚಿಗೆ ಹೋಗಿ ವರದರಾಜನ ಸನ್ನಿಧಾನದಲ್ಲಿ, ದೇವರಾಜನ ಸನ್ನಿಧಾನದಲ್ಲಿರುವ ಬಂಗಾರದ ಬೆಳ್ಳಿಯ ಹಲ್ಲಿಗಳನ್ನು ಮುಟ್ಟಿ ಬಂದರೆ ಅಲ್ಲ, ಮುಟ್ಟಿ ಬಂದವರನ್ನು ಮುಟ್ಟಿದರೂ ಕೂಡ ಪಾದ ಮುಟ್ಟಿ ನಮಸ್ಕಾರ ಮಾಡಿದರು ಆ ದೋಷ ಪರಿಹಾರವಾಗ್ತದೆ ಅಂತ ಹೇಳ್ತಾರೆ.
ಅಲ್ಲಿ ಹೋಗಿ ಹಲ್ಲಿ ಮುಟ್ಟಿ ಬಂದವರನ್ನು ಇಲ್ಲಿ ನಮಸ್ಕಾರ ಮಾಡಿದರೇನೆ ನಮ್ಮ ದೋಷಗಳ ಪರಿಹಾರ, ಪಾಪಗಳ ಪರಿಹಾರ ಆಗಬೇಕಾದರೆ, ಬರೇ ಅಲ್ಲಿ ಅಲ್ಲ, ಇಲ್ಲಿ ಅಲ್ಲ, ಅಲ್ಲಿ ಇಲ್ಲಿ ಎಲ್ಲೆಲ್ಲಿಯೂ ಇರುವಂತಹ ಪರಮಾತ್ಮನನ್ನು ಮುಟ್ಟಿದರೆ ನಮ್ಮ ಪಾಪಗಳ ಪರಿಹಾರವಾಗತ್ತೆ ಅಂತ ಏನು ಹೇಳೋದು? ಮಾಂಚ ಸ್ಪೃಶ ತಥೋದಕಂ. ಶ್ರೀರಾಮಚಂದ್ರ ಭರತನಿಗೆ ಹೇಳಿದ, ಎರಡನೇ ವಿಚಾರಣೆ ಮಾಡಲಿಲ್ಲ. ಎದ್ದ, ಆಚಮನ ಮಾಡಿದ, ಕೈಕಾಲು ತೊಳ್ಕೊಂಡ, ಸಾಷ್ಟಾಂಗ ಪ್ರಣಾಮ ಮಾಡಿ ಪಾದಮುಟ್ಟಿ ನಮಸ್ಕಾರ ಮಾಡಿದ. ನನ್ನ ಪಾಪ ಪರಿಹಾರ ಆಯಿತು, ಅಯೋಧ್ಯೆಗೆ ಬಾ ಅಂತ ಕರೀತಾನೆ ಮತ್ತೆ ಭರತ. ಅಥೋತ್ಥಾಯ ಜಲಂ ಸ್ಪೃಷ್ಟ್ವಾ ಭರತೋ ವಾಕ್ಯಂ ಅಬ್ರವೀತ್. ಎಲ್ಲ ಮಂತ್ರಿಗಳು ಎಲ್ಲರೂ ಕೂಡ ಇಲ್ಲಿ ಸಾಕ್ಷಿಗಳಾಗಿದ್ದಾರೆ. ಮಂತ್ರಿಗಳೇ, ಪ್ರಜೆಗಳೇ, ನಾನೇನಾದರೂ ತಪ್ಪು ಮಾಡಿದ್ದೇನಾ ಹೇಳಿ. ನನಗೆ ರಾಜ್ಯ ಬೇಕು ಅಂತ ನಾನಾ ನಮ್ಮಪ್ಪನಿಗೆ ಕೇಳಿದ್ದು, ಕೈಕೇಯಿಗೆ ಕೇಳಿದ್ದು ಇಲ್ಲ. ರಾಮ ವನವಾಸಕ್ಕೆ ಹೋಗಬೇಕು ಅಂತ ನಾನಾ ಕೇಳಿಕೊಂಡದ್ದು ಇಲ್ಲ, ನನಗೆ ಗೊತ್ತೇ ಇಲ್ಲ. ನಾನು ನಮ್ಮ ತಾತನ ಮನೆಗೆ ಹೋಗಿದ್ದೆ. ನಯಾಚೆ ಪಿತರಂ ರಾಜ್ಯಂ ನಾನು ಶಾಸಾಮಿ ಮಾತರಂ. ಅಪ್ಪನಿಗೆ ಹೇಳಿಲ್ಲ, ತಾಯಿಗೆ ಹೇಳಿಲ್ಲ. ವನವಾಸಕ್ಕೆ ಹೋಗು ಅಂತ ರಾಮನನ್ನು ಕಳಿಸಿದವ ನಾನಲ್ಲ. ಏವಂ ಪರಮಧರ್ಮಜ್ಞಂ ನಾನು ಜಾನಾಮಿ ರಾಘವಂ. ಒಂದು ಉಪಾಯ ಹೊಳೆತು ಶ್ರೀರಾಮಚಂದ್ರ. ತಂದೆಯ ಮಾತೇನು? ಅರಣ್ಯಕ್ಕೆ ಹೋಗಬೇಕು, ಅರಣ್ಯದಲ್ಲಿ ನಮ್ಮ ಮಗ ಇರಬೇಕು ಅಷ್ಟೇ ತಾನೇ. ನಾನು ಭರತನ ದಶರಥನ ಮಗನೇ, ನಾನು ವನವಾಸದಲ್ಲಿರ್ತೇನೆ, ನೀನು ರಾಜ್ಯ. 14 ವರ್ಷ ದಶರಥನ ಮಗ ವನವಾಸದಲ್ಲಿರಬೇಕು, ನಾನು ದಶರಥನ ಮಗ, ನಾನು ವನವಾಸದಲ್ಲಿರ್ತೇನೆ, ನೀನು ರಾಜ್ಯವನ್ನು ಆಳಬಹುದಲ್ಲ. ಪ್ರತಿನಿಧಿಗಳು ಅಂತ ಇರ್ತಾರೆ. ಹಳೆ ಕಾಲಕ್ಕೆ ಹಾಗಿತ್ತು. ರಾಜರ ಮಕ್ಕಳು ಪಾಠ ಓದುವಾಗ ತಪ್ಪಿದರೆ ರಾಜಪುತ್ರನ ಪಕ್ಕದಲ್ಲಿ ಒಬ್ಬ ಹುಡುಗನನ್ನು ಕೂಡಿಸ್ತಿದ್ರು, ರಾಜಕುಮಾರನ ಪಕ್ಕದಲ್ಲಿ. ಇವನು ತಪ್ಪಿದರೆ ಅವನಿಗೆ ಹೊಡೆಯೋದು, ಅವನು ಅಳೋದನ್ನು ನೋಡ, ಅಯ್ಯೋ ಪಾಪ ನನಗೋಸ್ಕರ ಆ ಹುಡುಗನಿಗೆ ಹೊಡಿತಾರಲ್ಲ ಅಂತ ಇವನು ತಿದ್ಕೋಬೇಕು. ಯಾಕೆ ರಾಜಕುಮಾರನಿಗೆ ಹೊಡೆಯೋ ಹಾಗಿಲ್ಲ. ಪಕ್ಕದಲ್ಲಿದ್ದವನಿಗೆ ಹೊಡೆದರೆ ಇವನಿಗೆ ದಯೆ ಇದ್ದರೆ ಅವನಿಗೋಸ್ಕರ ಆದರೂ ಇವನು ಚೆನ್ನಾಗಿ ಪಾಠ ಕಲ್ತ್ಕೋಬೇಕು ಗುರುಕುಲದಲ್ಲಿ. ಹೀಗೆ ನಮ್ಮ ಅತಿ ಪ್ರಾಚೀನವಾದ ವಸಿಷ್ಠಾದಿಗಳ ಗುರುಕುಲದಲ್ಲಿ ಇದೆಲ್ಲ ಇಲ್ಲ. ಅವನು ರಾಜಕುಮಾರನೇ ಇರಲಿ, ರಾಜನೇ ಇರಲಿ, ತಪ್ಪು ಮಾಡಿದರೆ ಶಿಕ್ಷೆಯೇ. ಪೃಷಧ್ರ ಎಂಬ ರಾಜ ತಪ್ಪು ಮಾಡ್ತಾನೆ, ವಸಿಷ್ಠರು ಹಿಂದೆ ಮುಂದೆ ನೋಡೋದಿಲ್ಲ, ಹೊರಗೆ ಹೋಗುವಂತಾರೆ, ಬಹಿಷ್ಕಾರ ಹಾಕ್ತಾರೆ. ರಾಜಕುಮಾರ, ರಾಜಕುಮಾರ ಅಂದ್ರೆ ಯಾವ ರಾಜಕುಮಾರ? ಅಂಥ ಇಂಥ ರಾಜಕುಮಾರ ಅಲ್ಲ. ನಿನ್ನೆ ವಂಶಾವಳಿ ಕೇಳಿದ್ರಲ್ಲ, ಸೂರ್ಯ ವಂಶಾವಳಿ. ಸೂರ್ಯ ವಿವಸ್ವಾನ್, ವಿವಸ್ವಾನ್ ಮಗ ಯಾರು?
ವೈವಸ್ವತ ಮನು, ವೈವಸ್ವತ ಮನುವಿನ ಹಿರಿಯ ಮಗನೇ ಇಕ್ಷ್ವಾಕು, ಮಧ್ಯದವನೇ ಪ್ರಷಧ್ರ, ಸೂರ್ಯನ ಮೊಮ್ಮಗನೇ ಅಂತಹ ದೊಡ್ಡ ರಾಜಕುಮಾರ ಪ್ರಷಧ್ರ, ಏನೇನೂ ಕೇರ್ ಮಾಡೋದಿಲ್ಲ, ಗೆಟೌಟ್ ಅಂತಾರೆ ವಸಿಷ್ಠರು, ಹೋಗಾಚೆಗೆ. ಅದು ಗೊತ್ತಿರೋದಿಲ್ಲ ಅವನಿಗೆ. ಕತ್ತಲಿನಲ್ಲಿ ಹುಲಿಯನ್ನು ಕೊಲ್ಲುವುದಕ್ಕೆ ಹೋಗಿ ಗೋವನ್ನು ಕೊಂದಿರ್ತಾನೆ. ಅಜ್ಞಾನದಿಂದ ತಪ್ಪಾಗಿರುತ್ತೆ. ಆದರೂ ಕೂಡ ಒಬ್ಬ ರಾಜಕುಮಾರನಾಗಿ ಮೈ ಮೇಲೆ ಎಚ್ಚರ ಇಲ್ಲದೆ ಕೆಲಸ ಮಾಡಬಾರದು, ಮೈ ಮೇಲೆ ಎಚ್ಚರ ಇಲ್ಲದೆ ತಿರುಗಬಾರದು. ಹೋಗುವಂಥ ಅರಣ್ಯಕ್ಕೆ ಅಟ್ಟಿದವರು ವಸಿಷ್ಠರು. ಇದು ನಮ್ಮ ಪ್ರಾಚೀನ ಗುರುಕುಲದ ಪದ್ಧತಿ. ನಾನು ಹೇಳಿದ್ದು ಮಧ್ಯಯುಗದ ಪದ್ಧತಿಯನ್ನು. ಆದ್ದರಿಂದ ಆ ರೀತಿ ಈಗ.